ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel ನಾನು ನನ್ನ ಜಗತ್ತು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಮತ್ತೆ ಒಂದು ಹೊಸ ರೆಸಿಪಿಯೊಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ ಸಬ್ಬಕ್ಕಿ ರೊಟ್ಟಿ. ಇದನ್ನ ಕೆಲವೊಂದು ಕಡೆ ಸಾಬು ಅಕ್ಕಿ ಅಂತ ಕರೀತಾರೆ, ಸಾಬುದಾಣೆ ಅಂತಲೂ ಕರೀತಾರೆ. ಈ ಒಂದು ಬಿಸಿಲಲ್ಲಿ ಹೇಳಿ ಮಾಡಿಸಿದಂತಹ ಒಂದು ಆರೋಗ್ಯಕರವಾದ ರೆಸಿಪಿನೇ ಅಂತ ಹೇಳ್ಬೋದು. ಈ ಒಂದು ಸಾಬು ಅಕ್ಕಿ ಅಥವಾ ಸಬ್ಬಕ್ಕಿಯಲ್ಲಿ ತುಂಬ ತಂಪಿನಂಶ ಇರುವುದರಿಂದ ಈ ಒಂದು ಉರಿ ಬೇಸಿಗೆಯಲ್ಲಿ ಹೇಳಿ ಮಾಡಿಸಿದಂತಹ ಒಳ್ಳೆಯ ಆಹಾರನೇ ಅಂತ ಹೇಳ್ಬೋದು. ಹಾಗೆಯೇ ಈ ಥರ ಒಂದು ಸಾಫ್ಟ್ ಆಗಿರ್ತಕ್ಕಂತಹ ಹಾಗೂ ಟೇಸ್ಟಿಯಾಗಿರ್ತಕ್ಕಂತಹ ರೊಟ್ಟಿನ ಮಾಡಿಕೊಟ್ರೆ ಮನೇಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಒಲೆ ಮೇಲೆ ಒಂದು ದಪ್ಪದಾಗಿರ್ತಕ್ಕಂತಹ ಕಡಾಯಿನ ತಗೊಂಡ್ಬಿಟ್ಟು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ತೆಳುವಾಗಿರ್ತಕ್ಕಂತಹ ಕಡಾಯಿನ ತಗೊಂಡ್ರೆ ಸಬ್ಬಕ್ಕಿ ಅಂಟುಕೊಳ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ದಪ್ಪದಾಗಿರ್ತಕ್ಕಂತಹ ಕಡಾಯಿನ ತಗೋಬೇಕು. ಇವಾಗ ನಾನಿಲ್ಲಿ ಒಂದು ದೊಡ್ಡ ಬೌಲಷ್ಟು ಸಬ್ಬಕ್ಕಿನ ಅದಕ್ಕೆ ಹಾಕೊತಾ ಇದ್ದೇನೆ. ಹಾಕೊಂಡ್ಬಿಟ್ಟು ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಹುರ್ಕೊಂಡು ಬರಬೇಕು. ಈ ಒಂದು ಸಬ್ಬಕ್ಕಿನ ಹುರಿಯುವಾಗ ಆಯಿಲನ್ನು ಹಾಕೋದೇನು ಬೇಡ. ಹಾಗೆಯೇ ತುಂಬ ಡೀಪಾಗಿ ಹುರಿಯೋದು ಬೇಡ, ಇದು ಬೇಗ ಸೀದು ಹೋಗುತ್ತೆ. ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕು, ಆ ಥರ ಹುರ್ಕೊಂಡ್ರೆ ಸಾಕು. ಇವಾಗ ಇದನ್ನ ಒಂದು ಪಾತ್ರೆಗೆ ಸರ್ವ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಟ್ಬಿಟ್ಟು ಒಂದು ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಈ ಥರ ಪೌಡರ್ ಫಾರ್ಮ್ ಆಗಿ ರೆಡಿ ಮಾಡಿದೆ. ಅದಾದಮೇಲೆ ನಾನಿಲ್ಲಿ 2 ಆಲೂಗಡ್ಡೆನ ಕುದಿಸಿಟ್ಟಿದ್ದೆ, ಈ ಥರ ಸ್ಮ್ಯಾಶ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು ಕ್ಯಾರೆಟನ್ನು ತುರಿದಿಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ, ಹಾಗೆಯೇ ಸ್ವಲ್ಪ ಈರುಳ್ಳಿ ಮೇಲೆ ಹಸಿರು ಪದರನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆಯೇ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ 3 ಹಸಿಮೆಣಸಿನ್ಕಾಯನ್ನು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀರನ್ನು ಹಾಕ್ದೇನೆ ಇದನ್ನು ಎಲ್ಲ ಮಿಶ್ರಣ ಜೊತೆ ಹೊಂದೋವರೆಗೂ ನಾವು ಕಲಸ್ಕೋಬೇಕು. ಯಾಕಂದರೆ ಹಾಕಿರ್ತಕ್ಕಂತಹ ತರಕಾರಿ ಮತ್ತು ಆಲೂಗಡ್ಡೆಯಲ್ಲಿ ಆಲ್ರೆಡಿ ನೀರಿನಂಶ ಇರುತ್ತೆ. ಹಾಗಾಗಿ ಮೊದಲು ನಾವಿದನ್ನ ನೀರು ಹಾಕ್ದೇನೆ ಕಲಸ್ಕೋಬೇಕು. ಬೇಕಾದರೆ ನೀವು ನೀರಿನಂಶ ಕಡಿಮೆ ಇದೆ ಅಂದರೆ ಎಲ್ಲ ನಾದ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ತುಂಬ ನೀರನ್ನು ಹಾಕೋದು ಬೇಡ. ನೋಡಿ, ಇವಾಗ ಕಲಸೋಕ್ಕೆ ಸರಿಯಾಗಿಲ್ಲ ಅಂದರೆ ನೀವು ಕೆಳಗಡೆ ಗ್ಯಾಸ್ ಕಟ್ಟೆ ಹತ್ರ ಹಾಕೊಂಡ್ಬಿಟ್ಟು ಚೆನ್ನಾಗಿ ನಾವಿದನ್ನ ನಾದ್ಕೋಬೇಕು. ಹೆಂಗೆ ನಾವು ರೊಟ್ಟಿ ಹಿಟ್ಟಿಗೆ ನಾದ್ಕೋತೇವಲ್ಲ ಆ ಥರ ನಾದ್ಕೋಬೇಕು. ನಾವಿದನ್ನ ಎಷ್ಟು ಚೆನ್ನಾಗಿ ನಾದ್ತೇವಲ್ಲ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ಇವಾಗ ಹಾಕಿರ್ತಕ್ಕಂತಹ ಎಲ್ಲ ಪದಾರ್ಥಗಳು ಸಾಬು ಅಕ್ಕಿ ಹಿಟ್ಟಿನ ಜೊತೆ ಹೊಂದ್ಕೋಬೇಕು. ನೋಡಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಹಿಟ್ಟಿನ ಹದ ಬರೋವರೆಗೂ ನಾನು ಇದನ್ನ ಕೈಯಿಂದ ಚೆನ್ನಾಗಿ ಕಲಿಸ್ಕೊಂಡು ಬರ್ತಾ ಇದ್ದೇನೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಮಾಡೋದು ಎಷ್ಟು ಸುಲಭ ಅಂತ ಹೇಳಿಬಿಟ್ಟು. ಖಂಡಿತವಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ಹದದಲ್ಲಿ ನಾನು ನಾದಿದ್ದೀನಿ. ಇವಾಗ ನಾನಿದನ್ನ ಒಂದು 10ರಿಂದ 15 ನಿಮಿಷ ನೆನಿಲಿಕ್ಕೆ ಬಿಡಬೇಕು. ನೀವು ಕೂಡ ಮನೆಯಲ್ಲಿ ಈ ಥರ ಒಂದು ಸಾಬು ಅಕ್ಕಿ ಅಥವಾ ಸಾಬುದಾಣಿ ರೊಟ್ಟಿ ಮಾಡಬೇಕಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೇನೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೇನೇ ಲೈಕ್ ಮಾಡಿ. ನೋಡಿ, ಇವಾಗ ಒಂದು 20 ನಿಮಿಷ ಇದು ನೆಂದಾಯಿತು. ಇವಾಗ ನಾವು ಮನೆಯಲ್ಲಿ ಹೇಗೆ ಜೋಳದ ರೊಟ್ಟಿ ಮಾಡ್ತೇವಲ್ಲ ಆ ಥರ ನಾವಿದನ್ನ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಿಬಿಟ್ಟು ನಾನಿಲ್ಲಿ ಮೇಲೆ ಹಚ್ಚಲಿಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಹಚ್ಚಿಬಿಟ್ಟು ಲಟ್ಟಣಿಗೆಯಿಂದ ನಾವಿದನ್ನ ರೌಂಡಾಗಿ ಲಟ್ಟಿಸ್ಕೊಂಡು ಬರಬೇಕು. ಲಟ್ಟಿಸುವಾಗ ಅಂಚು ಸ್ವಲ್ಪ ಸೀಳ್ಬಿಡುತ್ತೆ, ಪರವಾಗಿಲ್ಲ. ಲಟ್ಟಿಸಿದ ಮೇಲೆ ಸ್ವಲ್ಪ ಅಂಚನ್ನು ನಾವು ಸರಿ ಮಾಡ್ಕೋಬೇಕು. ಈ ಥರ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರ್ತಕ್ಕಂತಹ ಸಬ್ಬಕ್ಕಿ ರೊಟ್ಟಿನ ನಾವು ಬೆಳಿಗ್ಗೆ ಟಿಫನ್ಗಾಗಿರ್ಬೋದು, ಮಧ್ಯಾಹ್ನ ಲಂಚ್ಗಾಗಿರ್ಬೋದು, ಹಾಗೆಯೇ ರಾತ್ರಿ ಡಿನ್ನರ್ಗಾಗಿರ್ಬೋದು ಇಮಿಡಿಯೇಟಾಗಿ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಹಾಗೆಯೇ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಹೆಲ್ದಿ ಅಂತಲೂ ಹೇಳ್ಬೋದು. ನೋಡಿ, ಇವಾಗ ರೊಟ್ಟಿ ಆಕಾರದಲ್ಲಿ ನಾನಿದನ್ನ ಲಟ್ಟಿಸ್ಕೊಂಡು ಬಂದೆ. ಇವಾಗ ಅಂಚು ಸ್ವಲ್ಪ ಸೀಳ್ಬಿಟ್ಟಿತ್ತು. ಇವಾಗ ನಾನು ಅದನ್ನ ಸರಿ ಮಾಡ್ಕೊತಾ ಇದ್ದೇನೆ. ಯಾಕಂದರೆ ನಾವಿಲ್ಲಿ ಮೃದುವಾಗಿರ್ತಕ್ಕಂತಹ ಜೋಳದ ಹಿಟ್ಟನ್ನು ಯೂಸ್ ಮಾಡಿಲ್ಲ, ಅದರ ಬದಲಾಗಿ ಸಬ್ಬಕ್ಕಿ ಹಿಟ್ಟನ್ನು ಯೂಸ್ ಮಾಡಿದ್ರಿಂದ ಸ್ವಲ್ಪ ಅಂಚು ಸೀಳ್ಬಿಡುತ್ತೆ. ಹಾಗೆಯೇ ನಾನು ಒಲೆ ಮೇಲೆ ಒಂದು ತವಾನ ಕಾಯೋದಕ್ಕೆ ಇಟ್ಟಿದ್ದೆ. ತವಾ ಕಾದ್ಮೇಲೆ ನಾನು ಲಟ್ಸಿಟ್ಟಿರ್ತಕ್ಕಂತಹ ಸಬ್ಬಕ್ಕಿ ರೊಟ್ಟಿನ ಹಾಕೊತಾ ಇದ್ದೀನಿ. ಇವಾಗ ಮೇಲೆ ಸ್ವಲ್ಪ ಆಯಿಲನ್ನು ಹಾಕೊಂಡ್ಬಿಟ್ಟು ಒಂದು ಸೈಡು ನಾನು ಇದನ್ನ ಚೆನ್ನಾಗಿ ಬೇಯಿಸ್ಕೊಂಡು ಬರ್ತಾ ಇದ್ದೇನೆ. ಇದನ್ನ ಬೇಗ ತೆಗಿಬಾರ್ದು, ಇಲ್ಲ ಅಂತಂದರೆ ಹಸಿ ಬಿಸಿಯಾಗಿ ಬರುತ್ತೆ. ಸ್ವಲ್ಪ ಹೊತ್ತು ನಾವಿದನ್ನ ಬೇಯಲಿಕ್ಕೆ ಬಿಡಬೇಕು. ಇವಾಗ ಒಂದು ರೌಂಡ್ ಇದು ಚೆನ್ನಾಗಿ ಬೆಂದಾಯಿತು. ಇದನ್ನ ಇನ್ನೊಂದು ರೌಂಡ್ ನಾನು ತಿರುವಿ ಹಾಕೊತಾ ಇದ್ದೇನೆ. ಈ ಥರ ಒಂದು ಬಿಸಿ ಬಿಸಿಯಾಗಿರ್ತಕ್ಕಂತಹ ಸಬ್ಬಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕೊಬ್ಬರಿ ಚಟ್ನಿ, ಮೊಸರು ಅಥವಾ ಉತ್ತರ ಕರ್ನಾಟಕ ಸ್ಪೆಷಲ್ ಕೆಂಪು ಚಟ್ನಿ ಇದ್ದರೆ ಅಬ್ಬಾ, ಬೇರೆ ಏನು ಬೇಡ ಅನಿಸುತ್ತೆ, ಅಮೃತಕ್ಕಿಂತನೂ ಚೆನ್ನಾಗಿರುತ್ತೆ. ಫೈನಲ್ ಆಗಿ ಸಬ್ಬಕ್ಕಿ ರೊಟ್ಟಿ ರೆಡಿ ಆಯಿತು. ಬನ್ನಿ ಹಾಗಾದರೆ ಟೇಸ್ಟ್ ಮಾಡ್ಕೊಂಡು ಬರೋಣ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.